ಗುಡಿಬಂಡೆ ತಾಲೂಕಿನ ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ವಿ ಶ್ರೀರಾಮಪ್ಪ ಅವರು ಚುನಾವಣೆಯ ಮೂಲಕ ಆಯ್ಕೆಯಾಗಿದ್ದಾರೆ ಎಂದು ಜಿಲ್ಲಾ ಅಧ್ಯಕ್ಷ ಮರಿಯಪ್ಪ ಅವರು ಘೋಷಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಅಧ್ಯಕ್ಷ ಮರಿಯಪ್ಪ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಆಯ್ಕೆಗಾಗಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಒಟ್ಟು 26 ಸದಸ್ಯರ ಸಂಖ್ಯಾಬಲದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವಿ ಶ್ರೀರಾಮಪ್ಪ ಮತ್ತು ಶಂಕರ್ ಅವರು ಸ್ಪರ್ಧಿಸಿದ್ದರು. ಚುನಾವಣೆಯಲ್ಲಿ ವಿ ಶ್ರೀರಾಮಪ್ಪ ಅವರು 14 ಮತಗಳನ್ನು ಪಡೆದರೆ ಶಂಕರ್ ಅವರು 12 ಮತಗಳನ್ನು ಗಳಿಸಿದರು. 14 ಮತಗಳೊಂದಿಗೆ ವಿಜಯಿಯಾದ ವಿ ಶ್ರೀರಾಮಪ್ಪ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಜೊತೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ನರಸಿಂಹಮೂರ್ತಿ ಮತ್ತು ಗೌರವ ಅಧ್ಯಕ್ಷರಾಗಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಕೃಷ್ಣಪ್ಪ ಅವರನ್ನು ಆಯ್ಕೆ ಮಾಡಲಾಗಿದೆ.
ಈಗ SC/ST ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಒಂದು ಆಯ್ಕೆಗೆ ನಾನು ಕೂಡ ಒಂದು ಆಕಾಂಕ್ಷಿಯಾಗಿದ್ದು, ಇದರಲ್ಲಿ ಮತಗಳ ಎಣಿಕೆ ಇದರಲ್ಲಿ ಒಂದು 12 ಬಂದಿರುವಂಥದ್ದು ಬಹಳ ಸಂತೋಷಕರವಾಗಿದೆ. ನಾನು ಮುಂದಿನ ಒಂದು ಅವಧಿಯಲ್ಲಿ ಉತ್ತಮಕ್ಕೆ SC/ST ಒಂದು ಸಂಘವನ್ನು ಬೆಳವಣಿಗೆ ಮಾಡಬೇಕೆಂಬ ಬಹಳ ಆಸೆಯನ್ನು ಇಟ್ಕೊಂಡಿದ್ದೆ. ಹಿಂದಿನ ಸಾರಿಗೂ ಕೂಡ ಒಂದು ಆಸೆ ಇಟ್ಕೊಂಡಿದ್ದೆ, ಈ ಸಾರಿ ಕೂಡ ಆಸೆ ಇಟ್ಕೊಂಡು ನಮ್ಮ ಎಲ್ಲ ಕುಲಬಾಂಧವರಲ್ಲಿ ಒಂದು ನ್ಯಾಯಯುತವಾಗಿ ನ್ಯಾಯವನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ನಾನು 2 ಓಟ್ಗಳಲ್ಲಿ ಹಿಂದೆ ಇದ್ದರೂ ಕೂಡ ನಾನು ಬಹಳಷ್ಟು ಸಂತೋಷ ಆಗಿದೆ. ಯಾಕಂದ್ರೆ ಅವರು ಒಮ್ಮತವೇ ನನ್ನ ಒಮ್ಮತ. ಹಾಗಾಗಿ ಶ್ರೀರಾಮ್ ಸರ್ ಬಂದಿರೋದು ಗೆದ್ದಿರೋದು ನನಗೂ ಬಹಳ ಸಂತೋಷ ಆಗಿದೆ. ಅವರು ಎಲ್ಲರೂ ಕೂಡ ಮನವೊಲಿಸ್ಕೊಂಡು ಈ ಸರ್ಕಾರನ ಉತ್ತಮ ಇದು ಸಂಘವನ್ನ ಉತ್ತಮ ಸ್ಥಿತಿಯಲ್ಲಿ ತರಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತಾ ಇದ್ದೀನಿ ಸರ್.
ನನ್ನ ಹೆಸರು ಎಂ ಮರಿಯಪ್ಪ ಅಂತ. ನಾನು ಚಿಕ್ಕಬಳ್ಳಾಪುರ ಜಿಲ್ಲಾ SC/ST ಸರ್ಕಾರ ನೌಕರ ಸಂಘದ ಅಧ್ಯಕ್ಷನಾಗಿದ್ದೀನಿ. ಈ ಪ್ರಸ್ತುತ ಇವತ್ತು ನಡೆದಂಥ ಚುನಾವಣೆ ಇಡೀ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆಯನ್ನು ಒಂದು ಪ್ರಭುತ್ವ ಮಟ್ಟಕ್ಕೆ ತಗೊಂಡು ಹೋಗುವ ರೀತಿಯಲ್ಲಿ ಎಲ್ಲ ತಾಲೂಕಲ್ಲೂ ಕೂಡ ಪುನರ್ರಚನೆ ಮಾಡ್ತಾ ಇದ್ದೀವಿ. ಅದೇ ಸಂಬಂಧ ಇವತ್ತು ನಾವು ಗುಡಿಬಂಡೆ ತಾಲೂಕಲ್ಲಿ ಎಲ್ಲ ನಮ್ಮ ಸಮಸ್ತ ನೌಕರರನ್ನು ಸೇರಿಸಿ ಇವತ್ತು ಚುನಾವಣೆ ಮಾಡಿದ್ವಿ. ಅದರಲ್ಲಿ ನಮ್ಮ ಶ್ರೀರಾಮನವರು 14 ಮತಗಳ ಪಡೆದು ಅಧ್ಯಕ್ಷರಾಗಿದ್ದಾರೆ. ಅವರು ಈ ತಾಲೂಕಿನಲ್ಲಿ ನಮ್ಮ SC/ST ಸಮಾಜ ಸಮಿತಿಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಲಿ ಅಂತ ಅವ್ರಿಗೆ ಆಶಿಸ್ತಾ ನಮ್ಮ ಜಿಲ್ಲಾ ಸಂಘದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ನನ್ನ ಹೆಸರು ವಿ ಶ್ರೀರಾಮಪ್ಪ ಅಂತೇಳಿ. ಈಗ ಏನು ಸಮನ್ವಯ ಸಮಿತಿ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಎಲ್ಲ SC/ST ಸರ್ಕಾರಿ ನೌಕರರ ಬಂಧುಗಳು ಮತವನ್ನು ಚಲಾಯಿಸಿ ನನ್ನ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ಸಹ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಜಿಲ್ಲಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮರಿಯಪ್ಪ ಸರ್ ಅವರ ನೇತೃತ್ವದಲ್ಲಿ, ಹಾಗೆ ಗುಡಿಬಂಡೆ ತಾಲೂಕಿನ SC/ST ಸರ್ಕಾರಿ ನೌಕರರ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿಯವರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಚಟುವಟಿಕೆ ನಡೆದಿದೆ, ಚುನಾವಣೆ ನಡೆದಿದೆ. ಅದರಲ್ಲಿ ನಾನು ನನ್ನ ಹೆಚ್ಚು ಮತಗಳಿಂದ ಜಯಶೀಲರನ್ನಾಗಿ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ನಾನು ಈ ಒಂದು ಸಂಘವನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತೀನಿ. ಈಗಾಗಲೇ 2005-6ನೇ ಇಸ್ವಿಯಿಂದ ಈ ಒಂದು ಸಂಘವನ್ನು ನಡೆಸ್ಕೊಂಡು ಬಂದಿದ್ದೇನೆ. ಅದೇ ಒಂದು ಅಭಿಮತ ಎಲ್ಲ ಸಹ ನನ್ನ ಮೇಲೆ ಇಟ್ಟಿದ್ದಾರೆ. ನಮ್ಮ ರಾಜಪ್ಪ ಸರ್ ಅವರಾಗಿರ್ಬೋದು, ಮತ್ತು ಗುಡಿಬಂಡೆ ತಾಲೂಕಿನ ಎಲ್ಲ SC ST ಅವರು ಆಗಿರ್ಬೋದು, ಎಲ್ಲರೂ ಸಹ ನನ್ನ ಮೇಲೆ ಅಭಿಮಾನ ಇಟ್ಟಿದ್ದಾರೆ. ನಮ್ಮ ಫಸ್ಟ್ ಗ್ರೇಡ್ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಅವರು, ಮತ್ತು ರಾಮಂಜಿ ಸರ್ ಅವರು, YK Ramesh ಅವರು, ಆದಿನಾರಾಯಣಪ್ಪ ಅವರು, ಎಲ್ಲರೂ ವೇಣು ಮತ್ತು ಲಗ್ಮೇಪಲ್ಲಿ ನಾರಾಯಣಪ್ಪ ಅವರು, ಮತ್ತು ಜಿ ಅಶ್ವತ್ಥಪ್ಪ ಅವರು, ಮತ್ತು ನರಸಿಂಹಮೂರ್ತಿ ಎಲ್ಲರೂ ಸಹ ನನ್ನ ಮೇಲೆ ಅಭಿಮಾನ ಇಟ್ಟಿದ್ದಾರೆ. ಮುಂದೆ ಎಲ್ಲ ಇಲಾಖೆಗಳ ಒಂದು ಪಟ್ಟಿಯನ್ನು ಈಗಾಗಲೇ ತೆಗೆದುಕೊಂಡಿದ್ದೇನೆ. ಸುಮಾರಷ್ಟು ಜನ ಸಂಘ ಇದೆ ಅನ್ನೋದೇ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅಂದಿದ್ದಾರೆ. ಮುಂದಿನ ಎಲ್ಲರನ್ನೂ ಸಭೆ ಕರೆಸಿ ಒಳ್ಳೆಯ ಕಾರ್ಯಕ್ರಮಗಳು ನೆರವೇರಿಸಿ ಎಲ್ರಿಗೂ ಅನುಕೂಲ ಮಾಡಿಕೊಡ್ತೀವಿ, ಎಲ್ಲರ ಒಂದು ಒಳ್ಳೆಯತನವನ್ನು ನಾವು ತೋರಿಸ್ತೀವಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನುಡಿತಾ ಎಲ್ರಿಗೂ ಶುಭವಾಗಲಿ ಅಂತೇಳಿ ಆಶಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ R Rajappa, M Narayanappa, Lakshmipathi, Kodirlappa, Adinarayanappa, YK Ramesh, Narasimhamurthy, Ashwathappa, Nataraj, Ramanjinappa, Venugopal, BCM Narayanaswamy, TPS Shivashankar ಮತ್ತಿತರರು ಉಪಸ್ಥಿತರಿದ್ದರು.